ಮಾಜಿ MP ಅರವುಚ್ಚ ಅಂತ ಕರಿತೀವಿ. ಅರವುಚ್ಚ MP, ಅರವುಚ್ಚ MP ಸಂಸ್ಕೃತಿ ಅನ್ನೋದೇ ಗೊತ್ತಿಲ್ಲ ನಿಮ್ಗೆ. ಯಾವ ರೀತಿ ಎಲ್ಲ ರಿಪೀಟ್ ಆಯ್ತ್ರೆ ಮತ್ತೆ ನಮ್ chintamaniಯಲ್ಲಿ ಕಾಲಿಡ್ಸಕ್ಕೆ ಬಿಡಲ್ಲ. ಏನ್ ಅನ್ಕೊಂಡಿದ್ರೆ ನಮ್ಮನ್ನ ಸಚಿವರನ್ನ ಈ ಮಾಜಿ MP ಅರವುಚ್ಚ ಅಂತ ಕರಿತೀವಿ. ಅರವುಚ್ಚ MP, ಅರವುಚ್ಚ MP ಅಂತ ಬರಕ್ಕೆ ಕಾರಣಕರ್ತರು ಯಾರು? ಅವ್ರಿಗೆ ಯಾವ ತರ ಇಲ್ಲಿ ಜಿಲ್ಲೆ ಅಂತ ಓಡಾಡಿ ನಿಮ್ಮನ್ನ MP ಹೆಂಗ್ ಮಾಡೋಗಿ ಹೆಸರು ನಿಮ್ಗೆ ಹೆಂಗ್ ಬಂತು? ಹರವುಚ್ಚ ತರ ನೀವು ಮಾತಾಡ್ತಾ ಇದ್ದೀರಲ್ವಾ? ಮಾತು ಬಂದ್ರೆ chintamaniಗೆ ಬರೋದು, ನಮ್ಮ ಸಚಿವರ ಬಗ್ಗೆ ಮಾತಾಡೋದು, ಕೇವಲವಾಗಿ ಮಾತಾಡೋದು, ನಿಮ್ ಸಂಸ್ಕೃತಿ ಅನ್ನೋದೇ ಗೊತ್ತಿಲ್ಲ ನಿಮ್ಗೆ. ಯಾಕಂದ್ರೆ ನೀವು ಮಾತಾಡೋ ರೀತಿ ನೋಡಿದ್ರೆ ನೀವು ಒಂಥರ ಮೆಂಟಲ್ ತರ ಮಾತಾಡ್ತೀರಾ. ನೀವು ಹೋಗ್ಬಿಟ್ಟು ಎಲ್ಲ ನಿಮಾನ್ಸಲ್ಲೋ ಬೇರೆ ಎಲ್ಲ ಹೋಗಿ ಆ ಆಯುರ್ವೇದಿಕ್ ಎಲ್ಲ ತೋರಿಸ್ಕೊಳ್ಳಿ ಕರೆಕ್ಟ್ ಆಗಿ. ಮಾತು ಬಂದ್ರೆ ಸೌಹಾರ್ದತೆ ಇರುವಾದ ನಾವು ಮುಸ್ಲಿಂ ಬಾಂಧವರು, ನಾವು ಹಿಂದೂ ಬಾಂಧವರು ಒಂದಾಗಿ ಒಗ್ಗಟ್ಟಾಗಿ ನಾವು ಇಡೀ ರಾಜ್ಯದಲ್ಲಿ ಒಂದೇ ರೀತಿಯಲ್ಲಿ ಎಲ್ಲ ಒಂದೇ ಸಮಾಜ ಒಂದೇ ಅಂತ ಹೇಳ್ಬಿಟ್ಟು ಜನರೆಲ್ಲ ಒಂದೇ ಅಂತ ಹೇಳ್ಬಿಟ್ರೆ ನೀವು ಪ್ರತಿಯೊಂದಕ್ಕೂ ಕೋಮಗಲಭೆ ಎಬ್ಸೋದು, ಅವ್ರನ್ನ ಮುಸ್ಲಿಮ್ಸ್ ಅವರು ಇವರು ಅವರು ಇವರು ಅಂತ ಒಬ್ಬ ಒಕ್ಕಲಿಗರನ್ನ ಹೇಳ್ತೀರಾ, ರೇ ನೀವು ರೆಡ್ಡಿ ಅಮ್ರ ಅಂತ ನೀವು ಸಿಂಗ್ಲರ್ ಆಗಿ ಮಾತಾಡ್ತೀರಾ, ನಿಮ್ಗೆ ನಾಚಿಕೆ ಆಗಲ್ವಾ? ನೀವೇನು ಓದಿರೋದು? ನೀವು MP ಅಂತ ಒಂದು ಪಾರ್ಲಿಮೆಂಟ್ ಕುಂತ್ಕೊಳ್ಳೋಕೆ ನಿಮ್ ಭಾಷೆ ಆದ್ರೂ ಗೊತ್ತಾಗಲ್ವಾ? ಒಬ್ಬ ಮಾಜಿ MP ಅಂತ ನಿಮ್ಗೆ ಸ್ವಲ್ಪ ಆದ್ರೂ ಜ್ಞಾನ ಪಡೆವ? ನಿಮ್ಗೆ ಏನಾದ್ರೂ ಪ್ರಜ್ಞೆ ಇದೆಯಾ? ಒಬ್ಬ ಅವರ ಇತಿಹಾಸನೇ ದೊಡ್ಡ ಇತಿಹಾಸ chintamaniಗೆ. ಅವ್ರ ತಾತ ಆಗ್ಬಾರ್ದು, ಅವ್ರ ತಂದೆ ಆಗ್ಬಾರ್ದು, ಅವ್ರಾಗ್ಬಾರ್ದು. chintamaniಗೆ, ಕೋಲಾರ ಜಿಲ್ಲೆಗೆ, ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಎಷ್ಟು ಅವ್ರ ಕೊಡುಗೆ ಇದೆ ಅಂತ ಏನಾದ್ರೂ ಪ್ರಜ್ಞೆ ಇದೆ ಅಂದ್ರೆ ನಿಮ್ಗೆ? ಮುನ್ಸ್ವಾಮಿ ಅವರೇ, ಮಾತಾಡಿದ್ರೆ ಫಸ್ಟ್ ಕಲೀರಿ, ಒಂದ್ ಸಂಸ್ಕೃತಿ ಆದ್ರೂ ಕರೀರಿ ನೀವು. ಎಲ್ಲನ ಅರಬೆತ್ಲಿ ಅವರು ಎಲ್ಲ ರೋಡಲ್ಲಿ ನಿಂತ್ಕೊಂಡು ಮಾತಾಡ್ತಾರೆ. ನಿಮ್ ಭಾಷೆ ಯಾವ ಭಾಷೆ ನೀವು ಮಾತಾಡೋದು? ನಮ್ಮ ಸಚಿವನ್ ತಗೊಂಡೋಗಿ ಮುಸ್ಲಿಮ್ಸ್ ಅಲ್ಲಿ ಮಸೀದನ್ನ ಕನ್ವರ್ಟ್ ಆಗಿ ಅಂತ ಹೇಳಿದ್ರ ನೀವು ಎಷ್ಟು ಜನ ನಮ್ಮಿಂದ ನಮ್ಮ ಈ ದಲಿತರು ಕನ್ವರ್ಟ್ ಆಗಿದ್ದಾರೆ ಮುಸ್ಲಿಮ್ಸ್ಗೆ? ಅವ್ರೆಲ್ಲಿ ಕನ್ವರ್ಟ್ ಆಗಿಲ್ಲ. ನೀವು ಮಾತಾಡೋಕೆ ಪ್ರಜ್ಞೆ ಬೇಡವಾ? ನೀವು ಮಾಜಿ ನಿಮ್ಗೇನು ಕೆಲಸ ಇಲ್ಲ ಅಂತ ಮಾತು ಬಂದ್ರೆ chintamaniಗೆ ಬಂದು ಇಲ್ಲಿ ಗಲಭೆ ಎಬ್ಸಕ್ಕ? ನಾವ್ ಯಾರು ಗಲಭೆ ಎಬ್ಸಲ್ಲ, ನಾವ್ ಯಾರನ್ನು ನಿಮ್ಮ ಗುಡ್ಡು ಬೆದ್ರಲ್ರಿ. ಮುನ್ಸ್ವಾಮಿ ಅವರೇ, ಮಾತಾಡೋದನ್ನ ಫಸ್ಟ್ ಕಲೀರ ನೀವು, ಸಭ್ಯತೆಯಿಂದ ಮಾತಾಡಿ. ನೀವೇನಾದ್ರೂ ಇದೇ ತರ ಮಾತಾಡ್ತಾ ಇದ್ರೆ ನಾವು ಸುಮ್ನೆ ಕೂರೋ ಜನ ಅಲ್ಲ. ನಾನು ಒಬ್ಬ SC, ನಾನು ಜಿಲ್ಲಾ ಅಧ್ಯಕ್ಷ, ನಮ್ಮನ್ನು ಮಾಡಿರೋದು MCS ಅಣ್ಣ, ನಮ್ಮ ಸಚಿವರು. ಒಬ್ಬ SCಗೆ ಅವ್ರು ಈ ಜಿಲ್ಲೆಯಲ್ಲಿ, ಈ ತಾಲೂಕಲ್ಲಿ ಒಬ್ಬ SCಗೆ ಗ್ರಾಮ ಪಂಚಾಯತ್ ಪ್ರೆಸಿಡೆಂಟ್ ಮಾಡ್ತಾರೆ, ತಾಲೂಕ್ ಪಂಚಾಯತ್ ಪ್ರೆಸಿಡೆಂಟ್ ಮಾಡ್ತಾರೆ.
ಇದರಲ್ಲಿ ಅಂದ್ರಲ್ಲಿ ಜನರಲ್ ಅಲ್ಲಿ ಮಾಡ್ತಾರೆ, ಜಿಲ್ಲಾ ಪಂಚಾಯತ್ ಕೊಡ್ತಾರೆ. ನಿಮ್ಗೆ ಯಾರಿಗೂ ಇದುವರೆಗೂ ಒಬ್ಬರನ್ನ ಕೂಡ ನೀವು ಬೆಳೆಸಿಲ್ಲ. ಹೌದ್ರಿ, ನಿಮ್ದೇನ್ರಿ ನಿಮ್ ಕೊಡುಗೆ ನಮ್ chintamani ತಾಲೂಕಿಗೆ, ಕೋಲಾರ ಜಿಲ್ಲೆಗೆ ಏನ್ ಕೊಡುಗೆ? ಶೂನ್ಯ ನಿಮ್ದು. ಬಂದಿದ್ದ 5 ವರ್ಷದಲ್ಲಿ ನಿಮ್ಗೆ ಮತ್ತೆ ಮತ್ತೆ ಬಿ ಫಾರಂ ಕೊಡ್ಲಿಲ್ಲ. ಅರುಚ ತರ ನೋಡ್ಬಿಟ್ಟು ನಿಮ್ಮ ಹೈಕಮಾಂಡ್ ಇವ್ನು ಕೊಟ್ರೆ ಇನ್ನ ಏನಾಗುತ್ತೋ, ಕೋಲಾರ ಜಿಲ್ಲೆ ಏನಾಗುತ್ತೋ, ಅದು ಹಾಳಾಗುತ್ತೆ ಅಂತ ಹೇಳ್ಬಿಟ್ಟು ನಿಮ್ ಮಾನ ಮರ್ಯಾದೆ ಆ ಬಿ ಫಾರಂ ತಗೊಳ್ಕೊಳಕ್ಕೆ ಯೋಗ್ಯತೆ ಇಲ್ಲ ನಿಮ್ಗೆ. ತಗೊಂಬನ್ನಿ, ತಾಕತ್ತಿದ್ರೆ ಬಿ ಫಾರಂ ತಗೊಂಬನ್ರಿ, ಮಲ್ಲೇಶ್ ಬಾಬುನ ರಾಜೀನಾಮೆ ಕೊಡ್ಸಿ ಗೆಲ್ಸಿ ನೋಡೋಣ. ಅವಾಗ ನೀವು ಗೆಲ್ರಿ ನೋಡೋಣ. ನಮ್ಮ ಅಣ್ಣನ್ ಬೈತೀರ ನೀವು, ಏಕೋಚನ್ ಬೈತೀರನ್ರಿ ಮುನ್ಷಾಮ್ ಅವ್ರೆ? ಹುಷಾರ್. ಇದೇ ರೀತಿ ಎಲ್ಲ ರಿಪೀಟ್ ಆಯ್ತ್ರೆ ಮತ್ತೆ ನಮ್ chintamaniಯಲ್ಲಿ ಕಾಲಿಡ್ಸಕ್ಕೆ ಬಿಡಲ್ಲ. ಏನ್ ಅನ್ಕೊಂಡಿದ್ರ ನಮ್ಮನ್ನ? ಅವ್ರು ಬಿ ಫಾರಂ ನಿಮಗ್ ಬರ್ದಿಲ್ಲ, ಬರ್ದಿದ್ದು ಚಲವಾದಿ ನಾರಾಯಣಸ್ವಾಮಣ್ಣನ್ಗೆ. ಅದನ್ನ ಕೇಳಿ ಬೀಡಿ ನಮ್ಮ ಅಣ್ಣ ಅವರು, ನಮ್ಮ ಸಚಿವರು ನಿಮ್ಗೆ ಕೊಟ್ಬಿಟ್ಟು ತಾಲೂಕೆಲ್ಲ ಓಡಾಡಿ, ಡಿಸ್ಟ್ರಿಕ್ಟ್ ಎಲ್ಲ ಓಡಿ, ಅವ್ರು ಪಬ್ಲಿಕ್, ಅವ್ರು ಇಂಡಿಪೆಂಡೆಂಟ್ ಇದ್ರು. ಇವಾಗ ಸಿದ್ದರಾಮನ್ ಬೈತೀರಾ ನಿಮ್ ಯುವಕತೆಗೆ, ಡಿ ಕೆ ಶಿವಕುಮಾರ್ ಬೈತೀರಾ ನಿಮ್ ಯುವಕತೆಗೆ? ಯಾರು ನಿಮ್ಮನ್ನು MP ಮಾಡಿದ್ದು? ಈ ಕಾಂಗ್ರೆಸ್ ಪಕ್ಷದ ಲೀಡರ್ಗಳೇ ಮಾಡಿದ್ದು. ಹುಷಾರ್, ಇದೇನಾದ್ರೂ ಇನ್ನೊಂದ್ಸಲಿ ಏನಾದ್ರೂ ರಿಪೀಟ್ ಆದ್ರೆ ನಿಮ್ ಮಾನ ಮರ್ಯಾದೆ ಇರಲ್ಲ. ಚಪ್ಪಲಿ ಯಾರು ಹಾಕ್ತೀರಿ ನೋಡ್ಕೊಂಡಿರಿ, ಇದೇ ಚಪ್ಪಲಿ ಯಾರು ಹಾಕ್ತೀರಿ. ನಾವೇನ್ ಕಾಂಗ್ರೆಸ್ ಅವ್ರು ಸುಮ್ನೆ ಇರಲ್ಲ. ನೀವು ಮಾತಾಡೋ ಮಾತಾಡ್ಗೆಲ್ಲ ನಾವೇನ್ ಕೈ ಕೊಟ್ಕೊಂಡು ಬಳೆಯಾಗ ಹಾಕೊಂಡಿಲ್ಲ ರೀ ಮುನ್ಷಮ್ಮನವ್ರೆ. ಮಾತಾಡೋದನ್ನ ನಯವಾಗಿ ಸಂಸ್ಕೃತಿಯಲ್ಲಿ ಒಳ್ಳೆ ರೀತಿಯಲ್ಲಿ ಮಾತಾಡಿ ದಯವಿಟ್ಟು. ಮಿಕ್ಕ ಈ ಬೇರೆ ತರ ಏನಾನ ನಮ್ಮ ಸಚಿವರು ತಂಡಕ್ಕೆ ಬಂದ್ರೆ, ಏನಾದ್ರೂ ಮೀಡಿಯಾದಲ್ಲಿ ಆ ತರ ಈ ತರ ಬಂದ್ರೆ ಮತ್ತೆ ನಮ್ಮ ಕಾರ್ಯಕರ್ತರು, ನಮ್ಮ ಲೀಡರ್ಗಳು ಬೇರೆ ತರ ಉಗ್ರ ಹೋರಾಟಕ್ಕೆ ಹೋಗುತ್ತೆ. ಕೋಮ ಗಲಭೆ ನೀವೇ ಸೃಷ್ಟಿ ಮಾಡಿದಂತ ಹೆಸರುವಾಸಿ ಆಗುತ್ತೆ. ನಿಮ್ ಕಡೆಗಳಿಗೆ ಕಳೆ ಮಾತಾಗಿ ಹೇಳ್ತಾ ಇದ್ವಿ, ಏನು ಮಾತಾಡ್ಬೇಕೋ ಸಭ್ಯತೆಯನ್ನು ಮಾತಾಡಿ ಅಂತ ನಾವು ಎಚ್ಚರಿಕೆ ಕೊಡ್ತಾ ಇದ್ವಿ.